ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿಯ ಗಣಿತ ವಿಷಯದ ಭಾಗ 1ಕ್ಕೆ ಸಂಬಂಧಪಟ್ಟಂತೆ ರೇಖೆಗಳು ಮತ್ತು ಕೋನಗಳು ಈ ಪಾಠಕ್ಕೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ವಿಶ್ಲೇಷಣೆಯನ್ನು ನಾನು ಮಾಡ್ತಾ ಇದ್ದೇನೆ. ಈ ಒಂದು ಪಾಠದಲ್ಲಿ ರೇಖಾಖಂಡ, ಅಂತ್ಯಬಿಂದು, ರೇಖೆಗಳು ಇವುಗಳ ಬಗ್ಗೆ ನಾವು ಇಂದಿನ ತರಗತಿಯಲ್ಲಿ ಕಲ್ತಿರ್ತೀವಿ. ಈಗ ನಾನು ಮುಖ್ಯವಾಗಿ ಕೋನಗಳು, ಪೂರಕ ಕೋನಗಳು ತಾವು ಗಮನಿಸ್ತಾ ಇದ್ದೀರಿ. ಎರಡು ಕೋನಗಳ ಅಳತೆಯ ಮೊತ್ತ 90 ಡಿಗ್ರಿ ಆಗಿದ್ದರೆ ಆ ಕೋನಗಳನ್ನು ಪೂರಕ ಕೋನಗಳು ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಎರಡು ಕೋನಗಳ ಮೊತ್ತ ನೋಡಿ, 60 ಮತ್ತು 90, ಇಲ್ಲಿ 65 ಮತ್ತು 35, ಇವೆರಡು ಕೋನಗಳನ್ನು ನೀವು ಗಮನಿಸಿ. 60 ಮತ್ತು 90 ಏನಿದೆ, ಈ ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿದೆ. ಆದರೆ 65 ಮತ್ತು 35 ಇದು 100 ಡಿಗ್ರಿ ಆಗಿದೆ. ಹಾಗಾಗಿ ಈ ಇದರಲ್ಲಿ ಇದು ಪೂರಕ ಕೋನ ಆಗುತ್ತೆ, ಇದು ಪೂರಕ ಕೋನ ಆಗೋದಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ, ಆಲೋಚಿಸಿ ಮತ್ತು ಚರ್ಚಿಸಿ ಬರೆಯಿರಿ ಅಂತ ಹೇಳಿ ಕೇಳಿದ್ದಾನೆ. ಎರಡು ಲಘು ಕೋನಗಳು ಪರಸ್ಪರ ಪೂರಕವಾಗಿರಬಹುದೇ? ಎರಡು ಅಧಿಕ ಕೋನಗಳು ಪರಸ್ಪರ ಪೂರಕವಾಗಿರಬಹುದೇ? ಎರಡು ಲಂಬ ಕೋನಗಳು ಪರಸ್ಪರ ಪೂರಕವಾಗಿರಬಹುದೇ? ಇವುಗಳ ಬಗ್ಗೆ ಒಂದಿಷ್ಟು ಚರ್ಚೆಯನ್ನು ಮಾಡೋಣ. ನೋಡಿ, ಒಂದನೇ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಲಂಬ ಕೋನಗಳು ಪೂರಕವಾಗಿರಬಹುದೇ? ಪೂರಕ ಕೋನಗಳು ಅಂತಂದರೆ ನಮಗೆ ಗೊತ್ತಿದೆ, ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿರಬೇಕು. ಅದು 60 ಪ್ಲಸ್ 30 ಆಗಿರ್ಬೋದು, 70 ಪ್ಲಸ್ 20 ಆಗಿರ್ಬೋದು, 50 ಪ್ಲಸ್ 40 ಆಗಿರ್ಬೋದು. ಒಟ್ಟು ಇವೆರಡು ಕೋನಗಳನ್ನು ಕೂಡಿದರೆ ಅವು 90 ಡಿಗ್ರಿ ಬರಬೇಕು. ಆಗ ಮಾತ್ರ ಅವುಗಳನ್ನು ನಾವು ಲಘು ಕೋನಗಳು ಅಲ್ಲ, ಪೂರಕ ಕೋನಗಳು ಅಂತೇಳಿ ಕರಿತೀವಿ. ಬಟ್ ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತ ಅಂದರೆ, ಎರಡು ಲಂಬ ಕೋನಗಳು ಪರಸ್ಪರ ಪೂರಕ ಕೋನಗಳು ಆಗ್ತವ ಅಂತೇಳಿ. ಇಲ್ಲ, ಎರಡು ಲಂಬ ಕೋನಗಳು ಪೂರಕವಾಗಿರಲು ಸಾಧ್ಯವಿಲ್ಲ. ಯಾಕೆಂದರೆ ಲಂಬ ಕೋನ ಎಂದರೆ ನಿಖರವಾಗಿ 90 ಡಿಗ್ರಿ ಇರುವ ಕೋನ ಆಗಿರ್ತದೆ. ಎರಡು ಲಂಬ ಕೋನಗಳ ಮೊತ್ತ 180 ಡಿಗ್ರಿ ಆಗತ್ತೆ. ಹಾಗಾಗಿ ಎರಡು ಲಂಬ ಕೋನಗಳು ಪೂರಕ ಕೋನಗಳಾಗಿರಲಿಕ್ಕೆ ಸಾಧ್ಯ ಇಲ್ಲ. ಅವುಗಳನ್ನು ಸಂಪೂರಕ ಕೋನಗಳು ಅಥವಾ ಪರಿಪೂರಕ ಕೋನಗಳು ಅಂತೇಳಿ ಕರಿತೀವಿ. ಅದು ನೆಕ್ಸ್ಟು ನಿಮಗೆ ಬರುತ್ತೆ. ನೋಡಿ, ಮುಂದನೇ ಒಂದು ಏನು ಕೇಳಿದ್ರೆ, ಎರಡು ಲಘು ಕೋನಗಳು ಪೂರಕವಾಗಿರಬಹುದೇ? ಎರಡು ಲಘು ಕೋನಗಳು. ಮೊದಲು ಲಘು ಕೋನ ಅಂತಂದ್ರೆ ಏನು? 90 ಡಿಗ್ರಿಗಿಂತ ಕಡಿಮೆ ಇರ್ತಕ್ಕಂಥ ಕೋನವನ್ನು ನಾವು ಲಘು ಕೋನ ಅಂತೇಳಿ ಕರಿತೀವಿ. 90 ಡಿಗ್ರಿಗಿಂತ ಕಡಿಮೆ ಅಂದರೆ 60 ಡಿಗ್ರಿ ಪ್ಲಸ್ 30 ಡಿಗ್ರಿ, ಎರಡು ಲಘು ಕೋನ. 60 ಪ್ಲಸ್ 30 90 ಡಿಗ್ರಿ ಪೂರಕ ಕೋನ ಆಗತ್ತೆ. 70 ಪ್ಲಸ್ 20 90 ಡಿಗ್ರಿ. ಅಂದರೆ ಎರಡೂ ಕೂಡ ಲಘು ಕೋನಗಳಾಗಿರುತ್ತೆ. ಹಾಗಾಗಿ ಎರಡು ಲಘು ಕೋನಗಳು ಪೂರಕ ಕೋನಗಳು ಆಗಿರಲಿಕ್ಕೆ ಸಾಧ್ಯ ಇದೆ. ಯಾಕೆಂದರೆ ಲಘು ಕೋನ ಅಂದರೆ 90 ಡಿಗ್ರಿಗಿಂತ ಕಡಿಮೆ ಇರೋ ಕೋನ. ಉದಾಹರಣೆಗೆ 30, 60, 70, 20, 45 ಮತ್ತು 45, 45 ಪ್ಲಸ್ 45 90 ಡಿಗ್ರಿ ಆಗುತ್ತೆ. ಹಾಗಾಗಿ ಎರಡು ಲಘು ಕೋನಗಳು ಪೂರಕ ಕೋನಗಳಾಗಿರುತ್ತೆ. ಮುಂದನೆಯದು, ಎರಡು ಅಧಿಕ ಕೋನಗಳು ಪೂರಕವಾಗಿರಬಹುದೇ? ಪೂರಕ ಕೋನ ಅಂದ್ರೇನು? ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿರಬೇಕು. ಎರಡು ಅಧಿಕ ಕೋನಗಳು ಪೂರಕ ಕೋನ ಆಗಿರಬಹುದೇ ಅಂತ ಹೇಳಿ ಕೇಳ್ತಾನೆ. ನಮ್ಮ ಉತ್ತರ ಏನಾಗಿದೆ? ಸೊ ಇಲ್ಲ, ಎರಡು ಅಧಿಕ ಕೋನಗಳು ಪೂರಕವಾಗಿರಲು ಸಾಧ್ಯವಿಲ್ಲ. ಯಾಕೆ ಅಂತ ಅಂದರೆ ನೋಡಿ, ತಾವು ಗಮನಿಸಿ, ಪೂರಕ ಕೋನಗಳು ಎಂದರೆ ಅವುಗಳ ಮೊತ್ತ 90 ಡಿಗ್ರಿ ಆಗಿರಬೇಕು. ಆದರೆ ಅಧಿಕ ಕೋನ ಎಂದರೆ 90 ಡಿಗ್ರಿಗಿಂತ ಹೆಚ್ಚಿರುವ ಕೋನವನ್ನು ನಾವು ಅಧಿಕ ಕೋನಗಳು ಅಂತೇಳಿ ಕರಿತೀವಿ, ಹೌದಾನೆ? ಈಗ ಫಾರ್ ಎಕ್ಸಾಂಪಲ್ಲು ಅಧಿಕ ಕೋನ ಅಂದರೆ ಈಗ ಫಾರ್ ಎಕ್ಸಾಂಪಲ್ 91 ಡಿಗ್ರಿ ಅಂತ ತಿಳ್ಕೊಳ್ಳಿ. 91 ಪ್ಲಸ್ 91 ಎಷ್ಟಾಗುತ್ತೆ? 182 ಡಿಗ್ರಿ ಆಗುತ್ತೆ. ಸೊ ಹಾಗಾಗಿ ಈ ಅಧಿಕ ಕೋನ ಅಂದರೆ 90 ಡಿಗ್ರಿಗಿಂತ ಹೆಚ್ಚಾಗಿರುತ್ತೆ. ಹಾಗಾಗಿ ಎರಡು ಅಧಿಕ ಕೋನಗಳನ್ನು ಸೇರಿಸಿದರೆ ಅವುಗಳ ಮತ್ತೆ ಯಾವಾಗಲೂ 90 ಡಿಗ್ರಿಗಿಂತ ಹೆಚ್ಚಾಗಿರುತ್ತದೆ. ಹಾಗಾಗಿ ಎರಡು ಅಧಿಕ ಕೋನಗಳು ಪೂರಕ ಕೋನಗಳಾಗಿರಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಮುಂದಿನದು, ಎರಡು ಲಘು ಕೋನಗಳು ಪೂರಕವಾಗಿರಬಹುದೇ? ಹೌದು, ಎರಡು ಲಘು ಕೋನಗಳು ಪೂರಕವಾಗಿರಬಹುದು. ಅದು ಮೊದಲನೇ ಹೇಳಿದ್ದೀನಿ. ನೆಕ್ಸ್ಟು ಮುಂದಿನ ಲೆಕ್ಕ ಏನಿದೆ ಇಲ್ಲಿ ಗಮನಿಸ್ತಾ ಇದ್ದೀರಿ. ಮುಂದಿನ ಯಾವ ಜೋಡಿ ಕೋನಗಳು ಪೂರಕವಾಗಿವೆ? 70 ಮತ್ತು 20 90 ಡಿಗ್ರಿ ಆಗುತ್ತೆ, ಪೂರಕ ಕೋನ ಆಗುತ್ತೆ. 75 25 70 20 90 100 ಡಿಗ್ರಿ ಆಗುತ್ತೆ. ಸೊ ಇದು ಪೂರಕ ಕೋನ ಆಗಲ್ಲ. 50 90 100 ಡಿಗ್ರಿ ಆಗುತ್ತೆ, ಇದು ಆಗಲ್ಲ. 50 30 80 90 ಇದು ಪೂರಕ ಕೋನ ಆಗುತ್ತೆ. ಅರ್ಥ ಆಗ್ತಿದೆಯಾ? ಸೊ ಇವೆರಡು ಪೂರಕ ಕೋನ ಆಗುತ್ತೆ, ಇವು ಪೂರಕ ಕೋನ ಆಗೋದಿಲ್ಲ. ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮುಂದೆ ನೀಡಿರುವ ಪ್ರತಿ ಕೋನದ ಪೂರಕದ ಅಳತೆ ಎಷ್ಟು? ಕೆಲವೊಂದು ಕೋನಗಳನ್ನು ಕೊಟ್ಟಿದ್ದಾನೆ, ಅವುಗಳ ಅಳತೆ ಎಷ್ಟು ಅಂತೇಳಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಎರಡು ಪೂರಕ ಕೋನಗಳ ಅಳತೆಯ ವ್ಯತ್ಯಾಸ 12 ಡಿಗ್ರಿ ಇದ್ದರೆ ಆ ಎರಡು ಕೋನಗಳನ್ನು ಕಂಡುಹಿಡಿಯಿರಿ ಅಂತೇಳಿ. ಯಾವ ರೀತಿ ಮಾಡೋದು ಸ್ವಲ್ಪ ಡೀಟೇಲ್ ಅನಾಲಿಸಿಸ್ ಮಾಡಿ ನೋಡಿ. ಒಂದು ಕೋನವನ್ನು ಕೊಟ್ಟು ಅದರ ಪೂರಕ ಕೋನ ಕಂಡುಹಿಡಿಯಿರಿ ಅಂತಂದರೆ ಈ ಕೋನಕ್ಕೆ ಫಾರ್ ಎಕ್ಸಾಂಪಲ್ಲು ಕೊಟ್ಟಿರ್ತಕ್ಕಂಥ ಕೋನ, ಈ ಕೋನಕ್ಕೆ ಯಾವ ಕೋನವನ್ನು ಕೂಡಿದರೆ 90 ಡಿಗ್ರಿ ಆಗುತ್ತೆ ಅಂತ ಅರ್ಥ. ಸೊ ಹಾಗಾಗಿ ಕೊಟ್ಟಿರ್ತಕ್ಕಂಥ ಕೋನವನ್ನು ನಾವು 90 ಡಿಗ್ರಿಯಿಂದ ಮೈನಸ್ ಮಾಡ್ತೀವಿ. 90 ಡಿಗ್ರಿ ಮೈನಸ್ 45 ಡಿಗ್ರಿ ನಮಗೆ ಎಷ್ಟು ಬಂತು ಉತ್ತರ? 45 ಡಿಗ್ರಿ ಬಂತು. ಪೂರಕ ಕೋನ ಅಂದರೆ ಎರಡು ಕೋನಗಳನ್ನು ಸೇರಿಸಿ 90 ಡಿಗ್ರಿ ಆಗಬೇಕು. ಇಲ್ಲೊಂದು ಕೋನವನ್ನು ಕೊಟ್ಟಾಗ ಅದನ್ನು 90 ಡಿಗ್ರಿಯಿಂದ ಕಳೆದ್ರೆ ಆಯಿತು, ನಮಗೆ ಉತ್ತರ ಬಂದೋಗುತ್ತೆ. ಈಗ ನೋಡಿ, ಇಲ್ಲಿಯೂ ಕೂಡ ಅಷ್ಟೇ 65 ಡಿಗ್ರಿ, 90 ಡಿಗ್ರಿಯಿಂದ 65 ಡಿಗ್ರಿಯನ್ನು ಕಳೀರಿ, ನೋಡಿ, ಕಳೆದಾಗ ಎಷ್ಟಾಗುತ್ತೆ? 90ರಾಗ 65 ಕಳೆದ್ರೆ 25. 25 ಮತ್ತು 65 ಕೂಡ್ರಿ, 60 ಪ್ಲಸ್ 20 80, 5 5 90, ಇವೆರಡು ಸೇರಿಸಿದ್ರೆ 90 ಡಿಗ್ರಿ ಆಗುತ್ತೆ. ಅಲ್ಲಿಗೆ 45 ಡಿಗ್ರಿಯ ಪೂರಕ ಕೋನ 45 ಡಿಗ್ರಿ, 65 ಡಿಗ್ರಿಯ ಪೂರಕ ಕೋನ 25 ಡಿಗ್ರಿ ಆಗುತ್ತೆ. ಅದೇ ರೀತಿ ಸೇಮ್ ಮುಂದಿನ ಲೆಕ್ಕ 41 ಡಿಗ್ರಿ, 41 ಡಿಗ್ರಿ ಕೇಳಿದ್ದಾನೆ. ಅದನ್ನು 90 ಡಿಗ್ರಿಲಿ 41 ಡಿಗ್ರಿನ ಕಳೀರಿ, 49 ಡಿಗ್ರಿ ಬರುತ್ತೆ. 90 ಡಿಗ್ರಿಯಲ್ಲಿ 41 ಡಿಗ್ರಿ ಕಳೆದ್ರೆ 49 ಬರುತ್ತೆ. 49 41 ಕೂಡಿದ್ರೆ 90 ಡಿಗ್ರಿ ಹಾಗೆ ಆಗುತ್ತೆ. ನೀವು ಗಮನಿಸ್ಬೇಕು, ಅದನ್ನು ಪರಿಶೀಲಿಸಬೇಕು. 9 1 10, 4 4 8 1 9, 90 ಡಿಗ್ರಿ ಆಗುತ್ತೆ. ಸೊ ಹಾಗಾಗಿ 41 ಡಿಗ್ರಿಯ ಪೂರಕ ಕೋನ 49 ಡಿಗ್ರಿ. ನೆಕ್ಸ್ಟ್ 54 ಡಿಗ್ರಿಗೆ ಕೊಟ್ಟಿದ್ದಾನೆ. 54 ಡಿಗ್ರಿಯನ್ನು 90 ಡಿಗ್ರಿಯಿಂದ ಕಳೆದಾಗ ನಮಗೆ 36 ಡಿಗ್ರಿ ಬರುತ್ತೆ. ಸೊ 54ರ ಪೂರಕ ಕೋನ 36 ಡಿಗ್ರಿ. ನೀವು 54 ಮತ್ತು 36ನ್ನು ಕೂಡಿದರೆ 90 ಡಿಗ್ರಿ ಬರುತ್ತೆ. 54 ಪ್ಲಸ್ 36ರ ಮೊತ್ತ 90 ಡಿಗ್ರಿ ಬರುತ್ತೆ. ಹಾಗಾಗಿ 54ರ ಪೂರಕ ಕೋನ 36 ಡಿಗ್ರಿ, 36 ಡಿಗ್ರಿಯ ಪೂರಕ ಕೋನ 54 ಡಿಗ್ರಿ. ನೋಡಿ, ಎರಡು ಪೂರಕ ಕೋನಗಳ ಅಳತೆಯ ವ್ಯತ್ಯಾಸ 12 ಡಿಗ್ರಿ ಆಗಿ ಆದರೆ ಆ ಎರಡು ಕೋನಗಳು ಯಾವ್ಯಾವು ಅಂತ ಕೇಳಿದ್ದಾನೆ. ಇದಕ್ಕೆ ನಾವು ಸಮೀಕರಣಗಳನ್ನು ಬಳಸಿಕೊಂಡು ಮಾಡ್ತಾ ಹೋಗೋಣ. ಎರಡು ಪೂರಕ ಕೋನಗಳು ಯಾವುವು ಅಂತ ಗೊತ್ತಿಲ್ಲ, ನಾನು ಅದಕ್ಕೆ ಎಕ್ಸ್ ಮತ್ತು ವೈ ಅಂತ ಇಟ್ಕೊಂಡಿದ್ದೀನಿ. ಆ ಎರಡು ಕೋನಗಳ ವ್ಯತ್ಯಾಸ ಅಂದರೆ x minus y is equal to 12 degree. ನಮಗೆ ಗೊತ್ತಿದೆ ಎರಡು ಪೂರಕ ಕೋನಗಳ ಮೊತ್ತ, ಎರಡು ಕೋನಗಳನ್ನು ಕೂಡಿಸಿದಾಗ 90 ಡಿಗ್ರಿ ಬಂದರೆ ಅವನ್ನ ಪೂರಕ ಕೋನ ಅಂತ ಕರಿತೀವಿ. X minus y is equal to 12 degree ಆದರೆ x plus y is equal to 90 degree ಆಗಲೇಬೇಕು. ನೋಡಿ, ನಾವು ಈ ಸಮೀಕರಣಗಳನ್ನು ಕೂಡಿಸಿ ಬರಿತೀನಿ, ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ಇಲ್ಲಿ ಎಕ್ಸ್ ಪ್ಲಸ್ ವೈ ಮತ್ತು ಎಕ್ಸ್ ಮೈನಸ್ ವೈಯನ್ನು ಕೂಡ್ತೀವಿ. X plus y plus x minus y is equal to 90 plus 12, ಎರಡು ಸಮೀಕರಣಗಳನ್ನು ಕೂಡಿಸಿದಂಥ ಸಂದರ್ಭದಲ್ಲಿ. ನೆಕ್ಸ್ಟು ತಾವಿಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ಪ್ಲಸ್ ವೈ ಮೈನಸ್ ವೈ ಕಳೆದು ಅಂದರೆ ಒಂದು ಪ್ಲಸ್ಸು ಒಂದು ಮೈನಸ್ ಇದ್ದಾಗ ಏನು ಮಾಡ್ತೀವಿ ನಾವು, ವ್ಯವಕಲನ ಮಾಡ್ತೀವಿ. ಅಲ್ಲಿಗೆ ಇದು ಎರಡು ಕೂಡ ಮೈನಸ್ ಆಗ್ತಾ ಕಳೀತೀವಿ. ಸೊ ಉಳ್ಕೊಂಡದ್ದೆಷ್ಟು? ಬರೀ x plus x plus x. ತಾವು ಗಮನಿಸ್ತಾ ಇದ್ದರೆ ಪ್ಲಸ್ ಎಕ್ಸು ಮತ್ತು ಪ್ಲಸ್ ಎಕ್ಸ್ ಉಳ್ಕೊಂಡು, ಪ್ಲಸ್ ಎಕ್ಸು ಪ್ಲಸ್ ಎಕ್ಸ್ ಉಳ್ಕೊಂಡಂಥ ಸಂದರ್ಭದಲ್ಲಿ ಅವೆರಡು ಎಕ್ಸ್ಗಳನ್ನು x plus x is equal to 102 degree, x plus ಎಕ್ಸನ್ನು 2x ಆಗುತ್ತೆ, 2x is equal to 102 degree. ಈ ಎಕ್ಸ್ is equal to 102 divided by 2, 2ರಿಂದ 102ನ್ನು ನಾವು ಭಾಗ ಮಾಡಿದಾಗ ನಮಗೆ 51 ಡಿಗ್ರಿ ಬರುತ್ತೆ. ಅಂದರೆ ಎಕ್ಸ್ನ ಬೆಲೆ ಒಂದು ಕೋನದ ಅಳತೆ 51 ಡಿಗ್ರಿ ಆಗಿದೆ. ನಮಗೆ ಒಂದು ಕೋನದ ಅಳತೆ 51 ಅಳತೆ ನಮಗೆ ಸಿಕ್ಕಿದಾಗ ಇನ್ನೊಂದು ಕೋನದ ಅಳತೆಯನ್ನು ಕಂಡುಹಿಡಿಯೋದು ಬಹಳ ಸುಲಭ ಆಗಿರುತ್ತೆ. ಹಾಗಾಗಿ x plus y is equal to 90 degree ಅಂತ ನಾವು ಮೊದಲೇ ಸಮೀಕರಣ ಬರ್ಕೊಂಡಿದ್ವಿ. ಹಾಗಾಗಿ ನಾವು ಎಕ್ಸ್ನ ಬೆಲೆಯನ್ನು 51 ಬರ್ಕೊಂಡು 51 ಪ್ಲಸ್ y is equal to 90 degree. ನಮಗೆ ಬೇಕಾಗಿರ್ತಕ್ಕಂಥದ್ದು ವೈನ ಬೆಲೆ. So y is equal to 90 minus 51, 90ರಲ್ಲಿ 51ನ್ನು ಕಳೆದ್ರೆ 39 ಬರುತ್ತೆ. ಅಂದರೆ ವೈನ ಬೆಲೆ. ಒಂದು ಕೋನದ ಅಳತೆ 51 ಡಿಗ್ರಿ, ಮತ್ತೊಂದು ಕೋನದ ಅಳತೆ 39 ಡಿಗ್ರಿ. ನೋಡಿ, ನಾವು ಎರಡನ್ನು ಕೂಡ ಬೇಕಾದ್ರೆ ನೀವು ಕೂಡಿಸಿ, 51 ಮತ್ತು 39ನ್ನು ಕೂಡಿದಾಗ ನಮಗೆ 90 ಡಿಗ್ರಿ ಬರುತ್ತೆ. ಸೊ ಹಾಗಾಗಿ ನಂತರ 51 ಮೈನಸ್ 39 ಅದನ್ನು ಕೂಡ ನೀವು ಮಾಡಿ ನೋಡಿ. 51 ಮೈನಸ್ 39, 11, 11ರಾಗೆ 9 ಕಳೆದ್ರೆ 2, 4 ಉಳ್ಕಂತು, 4ರ 3 ಕಳೆದ್ರೆ 1, 12. ಸೊ 51 ಮೈನಸ್ is equal to 12 degree ಬರುತ್ತೆ. 51 ಪ್ಲಸ್ 39 is equal to 90 degree ಬರುತ್ತೆ. ಎರಡು ಕಂಡೀಷನ್ನ ಫುಲ್ಫಿಲ್ ಮಾಡೋದ್ರಿಂದ ಸೊ ಆ ಎರಡು ಪೂರಕ ಕೋನಗಳು ಯಾವಪ್ಪ ಅಂದರೆ 51 ಮತ್ತು 39. ಇದನ್ನು ನಾನು ಹಾಗೇ ನೀವು ಮೈಂಡಲ್ಲೇ ಕ್ಯಾಲ್ಕುಲೇಷನ್ ಮಾಡಿ ಇವೆರಡನ್ನ ಬರೆದ್ರೂ ಓಕೆ, ಇಲ್ಲ ಸಮೀಕರಣನ ಬಳಸ್ಕೊಂಡು ಈ ರೀತಿ ಮಾಡಿದ್ರೂ ಕೂಡ ಓಕೆ. ನೋಡಿ, ನೆಕ್ಸ್ಟ್ ಟಾಪಿಕ್ ಯಾವುದಪ್ಪ ಅಂದರೆ ಪರಿಪೂರಕ ಕೋನ. ಪರಿಪೂರಕ ಕೋನ ಅಂತಂದರೆ ಅವನ ಡೆಫಿನೇಷನ್ ಕೊಟ್ಟಿದ್ದೇನೆ ನೋಡಿ. ಎರಡು ಕೋನಗಳ ಅಳತೆ ಮೊತ್ತ 180 ಡಿಗ್ರಿ ಆಗಿದ್ದರೆ ಅವುಗಳನ್ನು ಪರಿಪೂರಕ ಕೋನಗಳು ಅಥವಾ ಸಂಪೂರಕ ಕೋನಗಳು ಅಂತೇಳಿ ಕರಿತೀವಿ. ಪೂರಕ ಅಂದರೆ 90 ಡಿಗ್ರಿ, ಪರಿಪೂರಕ ಅಥವಾ ಸಂಪೂರಕ ಅಂದರೆ ನಾವು 180 ಡಿಗ್ರಿ ಆಗಿರುತ್ತೆ. ಇಲ್ಲಿ ಎರಡು ಅಧಿಕ ಕೋನಗಳು ಪೂರಕವಾಗಿರಬಹುದೇ ಅಂದರೆ ಪರಿಪೂರಕ ಅನ್ನೋದನ್ನು ಪೂರಕ ಅಂತೇಳಿ ಕೇಳಿದ್ದೇನೆ. ತಾವು ಇದನ್ನು ಪರಿಪೂರಕ ಅಂತ ಏನಿದೆ ಅದನ್ನು ಪೂರಕ ಅಂತ ಏನಿದೆ ಅದನ್ನು ಪರಿಪೂರಕ ಅಂತೇಳಿ ತಿಳ್ಕೊಂಡು ಈ ಪ್ರಶ್ನೆಗೆ ಉತ್ತರವನ್ನು ನೀವು ನೀಡಬೇಕಾಗುತ್ತೆ. ನೋಡಿ, ಎರಡು ಅಧಿಕ ಕೋನಗಳು ಪೂರಕ ಕೋನಗಳ ಪರಿಪೂರಕ ಕೋನಗಳಾಗಿರಬಹುದೇ ಅಂತ ಕೇಳ್ತಾನೆ. ಅಧಿಕ ಕೋನ ಅಂದರೆ 90 ಡಿಗ್ರಿಗಿಂತ ಮೇಲೆ, ಅಂದರೆ ಮಿನಿಮಮ್ 91 ಡಿಗ್ರಿ, 91 91 182 ಡಿಗ್ರಿ ಆಗುತ್ತೆ. ಹಾಗಾಗಿ ಎರಡು ಅಧಿಕ ಕೋನಗಳು ಪರಿಪೂರಕ ಕೋನ ಆಗಿರಲಿಕ್ಕೆ ಸಾಧ್ಯ ಇಲ್ಲ. ಇಂಟು ಹಾಕಿ. ಎರಡು ಲಘು ಕೋನಗಳು ಪೂರಕವಾಗಿರಬಹುದು. ಎರಡು ಲಘು ಕೋನ ಅಂದರೆ ಅವೆರಡೂ ಕೂಡ ಬಿಲೋ 90 ಡಿಗ್ರಿ ಇರ್ತವೆ. ಸೊ ಎರಡೂ ಕೂಡ ಬಿಲೋ 90 ಡಿಗ್ರಿ ಇದ್ದಾಗ ಅವೆರಡೂ ಕೂಡ ಪರಿಪೂರಕ ಕೋನ ಆಗಲಿಕ್ಕೆ ಸಾಧ್ಯ ಇಲ್ಲ, ಎರಡೂ ಕೂಡ ಲಘು ಕೋನ ಆಗಿದ್ದರೆ. ಸೊ ಎರಡು ಲಂಬ ಕೋನಗಳು, ಲಂಬ ಕೋನ ಅಂದ್ರೆ 90 ಡಿಗ್ರಿ, 90 ಪ್ಲಸ್ 90 180 ಡಿಗ್ರಿ ಆಗುತ್ತೆ. ಸೊ ಹಾಗಾಗಿ ಎರಡು ಲಂಬ ಕೋನಗಳು ಪರಿಪೂರಕ ಕೋನಗಳು ಆಗಿರ್ತವೆ. ನೋಡಿ, ಇಲ್ಲಿ ಗಮನಿಸಿ, 5.7ರಲ್ಲಿ ಪರಿಪೂರಕ ಕೋನಗಳ ಜೋಡಿಯನ್ನು ಗುರುತಿಸಿ. ಪರಿಪೂರಕ ಕೋನ ಅಂತಂದರೆ 180 ಡಿಗ್ರಿ ಆಗಿರಬೇಕು. 110, 150, 110 ಮತ್ತು 150 180 ಡಿಗ್ರಿ ಆಗುತ್ತಾ? 100 ಡಿಗ್ರಿ, 160 ಆಗುತ್ತೆ, ಆಗಲ್ಲ. ಇದು ಕೂಡ 170 ಡಿಗ್ರಿ ಆಗುತ್ತೆ. ಸೊ ಇದು ಕೂಡ ಆಗಲ್ಲ, ಇದು ಕೂಡ ಆಗಲ್ಲ. 130 ಮತ್ತು 150 ಇವೆರಡು ಕೋನಗಳನ್ನು ಕೂಡಿದ್ರೆ ಎಷ್ಟಾಗುತ್ತೆ? 180 ಡಿಗ್ರಿ ಆಗುತ್ತೆ. ಇವೆರಡನ್ನು ಕೂಡಿದರೆ 180 ಡಿಗ್ರಿ ಆಗಲ್ಲ, ಹಾಗಾಗಿ ಇದು ಕೂಡ ಆಗಲ್ಲ. ಸೊ ಇದೊಂದು ಕೋನ ಮಾತ್ರ ನಮಗೆ ಪರಿಪೂರಕ ಕೋನ ಆಗುತ್ತೆ. ಮುಂದೆ ನೀಡಿರುವ ಪ್ರತಿ ಕೋನದ ಪರಿಪೂರಕದ ಅಳತೆ ಎಷ್ಟು? ನೀವು ಕೂಡ ಇಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದಿಷ್ಟೇ. 180ರಿಂದ ಮೈನಸ್ 100, 100ನ್ನು ಕಳೀರಿ.
180 100 ಕಳೆದ್ರೆ 80 ಡಿಗ್ರಿ. ಸೊ 100 ಡಿಗ್ರಿಯ ಪರಿಪೂರಕ ಕೋನ 80 ಡಿಗ್ರಿ ಆಗಿರುತ್ತದೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಲೆಕ್ಕ ತಾವು ಗಮನಿಸ್ತಾ ಇದ್ದೀರಿ, 90 ಡಿಗ್ರಿ. ಇದನ್ನೂ ಕೂಡ 180 ಡಿಗ್ರಿ ಮೈನಸ್ 90 ಡಿಗ್ರಿ, 180 90 ಕಳೆದ್ರೆ 90. ಸೊ 90 ಡಿಗ್ರಿಯ ಪರಿಪೂರಕ ಕೋನ 90 ಡಿಗ್ರಿ. 55 ಡಿಗ್ರಿ, 180ರಲ್ಲಿ 55ನ್ನು ಕಳೀರಿ. ಸೊ 10ರಾಗ 5 ಕಳೆದ್ರೆ 5, 7ರಾಗ 5 ಕಳೆದ್ರೆ 2, 125, 125, 170, 180. ಸೊ 55 ಡಿಗ್ರಿಯ ಪರಿಪೂರಕ ಕೋನದ ಅಳತೆ 125. ಅಂದರೆ 125 ಮತ್ತು 55 ಇವೆರಡನ್ನೂ ಕೂಡಿದರೆ 180 ಡಿಗ್ರಿ ಬರುತ್ತೆ. ಸೊ 125, ಇಲ್ಲೇ ಒಂದು ಕೊಟ್ಟ 125ರ ಪರಿಪೂರಕ ಕೋನ 55 ಡಿಗ್ರಿ ಆಗುತ್ತೆ.
ನೋಡಿ, ಮುಂದುವರೆದಂತೆ ಈ ವಿಡಿಯೋದಲ್ಲಿ ಮುಂದೆ ನೀಡಿರುವ ಪ್ರತಿ ಕೋನಕ್ಕೆ ಪೂರಕ ಕೋನವನ್ನು ಕಂಡುಹಿಡಿಯಿರಿ. ಅಭ್ಯಾಸ 5.1ರಲ್ಲಿ ಪೂರಕ ಕೋನವನ್ನು ಕಂಡುಹಿಡಿಯಿರಿ. ಪೂರಕ ಕೋನ ಅಂದರೆ ತಮಗೆ ಗೊತ್ತಿದೆ, ಎರಡು ಕೋನಗಳ ಮೊತ್ತ 190 ಡಿಗ್ರಿ ಇರಬೇಕು ಅಂತೇಳಿ. 20 ಡಿಗ್ರಿ ಕೊಟ್ಟರೆ ಅದರ ಪೂರಕ ಕೋನ ಯಾವುದು? 90 ಮೈನಸ್ 20, 90 20 ಕಳೆದ್ರೆ 70. ನೋಡಿ, 70 ಮತ್ತು 20 ಕೂಡ್ರಿ 90 ಡಿಗ್ರಿ ಬರುತ್ತೆ. ಹಾಗಾಗಿ 90 ಡಿಗ್ರಿಯ ಪೂರಕ ಕೋನ 70 ಡಿಗ್ರಿ ಅಥವಾ 70 ಡಿಗ್ರಿಯ ಪೂರಕ ಕೋನ 20 ಡಿಗ್ರಿ ಅಂತೇಳಿ ಕರಿತೀವಿ. ಸೊ 63 ಡಿಗ್ರಿ, 63ನ 90ರಿಂದ 63ನ್ನು ಕಳೆದರೆ 27 ಡಿಗ್ರಿ ಬರುತ್ತೆ. 63 ಮತ್ತು 27ನ್ನ ಕೂಡಿ ತಾಳೆ ನೋಡ್ತಕ್ಕಂಥದ್ದು ಅಂದರೆ ನಾವು ಮಾಡಿರ್ತಕ್ಕಂಥ ಲೆಕ್ಕ ಸರಿಯಾಗಿದೆಯಾ ಅಂತೇಳಿ. ಸೊ ಹಾಗಾಗಿ 63ರ ಪೂರಕ ಕೋನ 27 ಡಿಗ್ರಿ. 57ರ ಪೂರಕ ಕೋನ ಕಂಡುಹಿಡಿಯಿರಿ. 90 ಮೈನಸ್ 57, 90ರಾಗ 57 ಕಳೆದರೆ 33 ಬರುತ್ತೆ. ಸೊ 57 ಪ್ಲಸ್ 33 90 ಡಿಗ್ರಿ. ಅಂದರೆ ಎರಡು ಕೋನಗಳ ಮೊತ್ತ 90 ಡಿಗ್ರಿ ಇದ್ದರೆ ಪೂರಕ ಕೋನ ಅಂತೇಳಿ ಕರಿತೀವಿ. ಸೊ ನಾವು ಮಾಡಿರ್ತಕ್ಕಂಥ ಲೆಕ್ಕ ಸರಿಯಾಗಿದೆ. ಹಾಗಾಗಿ 57ರ ಪೂರಕ ಕೋನ 33, 63ರ ಪೂರಕ ಕೋನ 27, 20ರ ಪೂರಕ ಕೋನ 70. ಮುಂದೆ ನೀಡಿರುವ ಪ್ರತಿ ಕೋನಕ್ಕೆ ಅದರ ಪರಿಪೂರಕ ಕೋನ. ಪರಿಪೂರಕ ಕೋನ ಅಂದರೆ ಏನು? ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆಗಿರಬೇಕು. ಸೊ ತಾವು ಗಮನಿಸಿ, 180ರಲ್ಲಿ 105ನ್ನು ಈ ಕೊಟ್ಟಿರ್ತಕ್ಕಂಥ 105ನ್ನು ಕಳೆದರೆ 75 ಬರುತ್ತೆ. ಸೊ 105 ಮತ್ತು 75 ಕೂಡಿ 180 ಡಿಗ್ರಿ ಅದು ಬರುತ್ತೆ. ಅಂದರೆ ಇದು ತಾಳೆ ನೋಡ್ತಕ್ಕಂಥ ವಿಧಾನ. ನಾವು ಬಾಯಿಲೆ ಕ್ಯಾಲ್ಕುಲೇಷನ್ ಮಾಡಿ ಹೇಳ್ಬೋದ್ರೂ ಕೂಡ ಈ ರೀತಿ ಒಂದು ಮ್ಯಾಥಮೆಟಿಕಲ್ ವೇನಲ್ಲೇ ಕಂಡುಹಿಡಿತಕ್ಕಂಥದ್ದನ್ನು ನಾವು ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡಿಸ್ತಕ್ಕಂಥದ್ದು ಭಾಳ ಒಳ್ಳೆಯದಾಗತ್ತೆ. ಸೊ ಹಾಗಾಗಿ 75ರ ಪರಿಪೂರಕ ಕೋನ 105 ಡಿಗ್ರಿ ಆಗುತ್ತೆ. 87ರ ಪರಿಪೂರಕ ಕೋನ 180 ಮೈನಸ್ 87 ಕಳೆದಾಗ 93 ಬರುತ್ತೆ. ಈ 93 ಮತ್ತು 87ನ್ನು ಕೂಡಿ 180 ಡಿಗ್ರಿ ಬರುತ್ತೆ. ಹಾಗಾಗಿ 87 ಡಿಗ್ರಿಯ ಪರಿಪೂರಕ ಕೋನ 93 ಡಿಗ್ರಿ ಅಥವಾ 93ರ ಪರಿಪೂರಕ 87 ಹೇಗೆ ಬೇಕಾದ್ರೂ ಹೇಳ್ಬೋದು. ಈಗ 154ರ ಪರಿಪೂರಕ ಕೋನ 180 ಮೈನಸ್ 154 ಕಳೆದಾಗ 26 ಡಿಗ್ರಿ ಬರುತ್ತೆ. 154 ಪ್ಲಸ್ 26 ಕೂಡಿದಾಗ 180 ಡಿಗ್ರಿ ಬರುತ್ತೆ. ಹಾಗಾಗಿ 154ರ ಪರಿಪೂರಕ 26 ಅಥವಾ 26ರ ಪರಿಪೂರಕ 154 ಡಿಗ್ರಿ. ನೆಕ್ಸ್ಟ್ 3 ಪ್ರಶ್ನೆ ಸಂಖ್ಯೆ 5.1ರಲ್ಲಿ ಪ್ರಶ್ನೆ ಸಂಖ್ಯೆ 3, ಮುಂದೆ ನೀಡಿರುವ ಜೋಡಿ ಕೋನಗಳಲ್ಲಿ ಪೂರಕ ಮತ್ತು ಪರಿಪೂರಕ ಕೋನಗಳು ಯಾವ್ಯಾವು ಅಂತೇಳಿ. 65 115, 160 170 180 ಇದು ಪರಿಪೂರಕ ಕೋನ. 63 27 ಇದು ಪೂರಕ ಕೋನ. ನೀವು ಪರಿಪೂರಕ ಒಂದು ಕಡೆಗೆ, ಪೂರಕ ಒಂದು ಕಡೆಗೆ ಬರೀಬೇಕು. ಇವೆರಡು 112 170 180 ಪರಿಪೂರಕ, ಇದು ಪರಿಪೂರಕ. ಸೊ ಇದು 150 ಪ್ಲಸ್ 30 180 ಪರಿಪೂರಕ. 45 ಪ್ಲಸ್ 45 90 ಪೂರಕ. 80 ಪ್ಲಸ್ 10 90 ಪೂರಕ ಕೋನಗಳು ಆಗ್ತವೆ. ನಾನೀಗ ಪೂರಕ ಕೋನಗಳು ಮಾತ್ರ ರೌಂಡಪ್ ಮಾಡ್ತೀನಿ, ಇನ್ನುಳಿದ ಪರಿಪೂರಕ ಕೋನ ಅಂತೇಳಿ. 80 ಪ್ಲಸ್ 10 ಪೂರಕ, 63 27 ಪೂರಕ, 45 ಪ್ಲಸ್ 45 ಪೂರಕ. ಇನ್ನುಳಿದಂಥ ಇವು 3 ಪೂರಕ, ಇನ್ನುಳಿದಂಥ 3 ಪರಿಪೂರಕ ಕೋನಗಳಾಗಿದೆ. ನೋಡಿ, ಒಂದು ಕೋನವು ಅದರ ಪೂರಕ ಕೋನಕ್ಕೆ ಸಮವಾಗಿದೆ, ಆ ಕೋನವನ್ನು ಕಂಡುಹಿಡಿಯಿರಿ. ಅಂದರೆ ಒಂದು ಕೋನ ಅದರ ಪೂರಕ ಕೋನಕ್ಕೆ ಸಮ ಅಂದರೆ ಎರಡು ಕೋನಗಳ ಮೊತ್ತ 90 ಡಿಗ್ರಿ ಬರಬೇಕು, ಅವೆರಡು ಕೋನಗಳು ಕೂಡ ಸಮ ಆಗಿರಬೇಕು. ಹಂಗಂದ್ರೆ ಇನ್ನೇನಿಲ್ಲ ನೋಡಿ, 45 ಪ್ಲಸ್ 45 ಇವೆರಡನ್ನು ಕೂಡಿದ್ರೆ 90 ಡಿಗ್ರಿ ಬರುತ್ತೆ. ಇವು ಪೂರಕ ಕೋನಗಳಾಗುತ್ತೆ. ಒಂದು ಕೋನ ಅದರ ಪೂರಕ ಕೋನಕ್ಕೆ ಸಮ ಆಗಿದೆ ಅಂದರೆ 45 ಪ್ಲಸ್ 45, ಆ ಕೋನ ಯಾವುದಂದರೆ 45 ಡಿಗ್ರಿ. ಒಂದು ಕೋನವು ಅದರ ಪರಿಪೂರಕ ಕೋನಕ್ಕೆ ಸಮವಾಗಿದೆ, ಆ ಕೋನವನ್ನು ಕಂಡುಹಿಡಿಯಿರಿ. ಪರಿಪೂರಕ ಕೋನ ಅಂದರೆ 180 ಡಿಗ್ರಿ. ಸೊ 90 ಪ್ಲಸ್ 90 is equal to 180 degree. ಅಲ್ಲಿಗೆ ಒಂದು ಕೋನ ಅದರ ಪರಿಪೂರಕ ಕೋನಕ್ಕೆ ಸಮನಾಗಿದೆ ಅಂದರೆ 90 ಪ್ಲಸ್ 90, ಅಲ್ಲಿಗೆ ಆ ಒಂದು ಕೋನ ಯಾವುದು? 90 ಡಿಗ್ರಿ ಆಗಿದೆ. ಪ್ರಶ್ನೆಗಳು ಬಹಳ ಸರಳವಾಗಿದೆ. ನೀಡಿರುವ ಚಿತ್ರದಲ್ಲಿ ಕೋನ 1 ಮತ್ತು ಕೋನ 2 ಪರಿಪೂರಕ ಕೋನಗಳಾಗಿದೆ. ಹೌದು, ಇವೆರಡು ಕೂಡ ಸರಳ ಯುಗ್ಮಗಳು ಮತ್ತು ಪಾರ್ಶ್ವಕೋನಗಳಾಗ್ತವೆ. ಇವು ಪರಿಪೂರಕ ಕೋನಗಳು, ಒಪ್ಕೋಬೋದು. ಅವನೇನು ಹೇಳ್ತಾನೆ, ಕೋನ 1ನ್ನು ಕಡಿಮೆ ಮಾಡಿದಾಗ ನೋಡಿ, ಇದನ್ನು ಕಡಿಮೆ ಮಾಡಿದಾಗ ಅಂದರೆ ಈ ಗೆರೆ ಇರ್ತಕ್ಕಂಥದ್ದನ್ನು ಸ್ವಲ್ಪ ಹಿಂಗೆ ಮಾಡಿದ್ರು ಅಂತ ತಿಳ್ಕೊಂಡೆ, ಅಂದರೆ ಕಡಿಮೆ ಮಾಡಿದಾಗ ಇವೆರಡನ್ನು ಸೇರಿ ಇಲ್ಲಿಂದ ಇಲ್ಲಿ ಸೇರಿ 180 ಡಿಗ್ರಿ ಅಂದರೆ ಇವೆರಡು ಸೇರಿದಾಗ ಪರಿಪೂರಕ ಕೋನ ಆಗುತ್ತೆ. ಸೊ ಇದನ್ನು ಕಡಿಮೆ ಮಾಡಿದಾಗ ಆಟೋಮೆಟಿಕಲಿ ಇದೇನಾಗುತ್ತೆ, ಇಲ್ಲಿದ್ದದ್ದು ಇಲ್ಲಿ ಬರುತ್ತೆ. ಎರಡೂ ಕೋನಗಳ ಪರಿಪೂರಕ ಕೋನಗೆ ಉಳಿಯಬೇಕಾದರೆ ಕೋನ 2ರಲ್ಲಿ ಯಾವ ಬದಲಾವಣೆ ಬೇಕು? ಕೋನ 2ನ್ನು ಜಾಸ್ತಿ ಮಾಡಬೇಕು. ಕೋನ 1 ಕಡಿಮೆ ಆದರೆ ಕೋನ 2 ಏನು ಮಾಡಬೇಕು? ಜಾಸ್ತಿ ಮಾಡಬೇಕು. ಎರಡು ಕೋನಗಳು ಲಘು ಕೋನಗಳಾದಾಗ, ಅಧಿಕ ಕೋನಗಳಾದಾಗ, ಲಂಬ ಕೋನಗಳಾದಾಗ ಪರಿಪೂರಕ ಕೋನಗಳಾಗಬಹುದೇ? ನಾನು ಹಿಂದೇನೆ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದು. ಲಘು ಕೋನಗಳು ಅಂದರೆ 90 ಡಿಗ್ರಿಗಿಂತ ಕಡಿಮೆ ಇರುತ್ತೆ, ಅವೆರಡನ್ನು ಕೂಡಿದರೆ 100 ಪರಿಪೂರಕ 180 ಡಿಗ್ರಿ ಬರಬೇಕು. ಎರಡು ಲಘು ಕೋನಗಳನ್ನು ಕೂಡಿಸಿದರೆ, ಯಾವುದೇ ಎರಡು ಲಘು ಕೋನ ಕೂಡಿಸಿದರೂ ಕೂಡ 180 ಡಿಗ್ರಿ ಆಗಲ್ಲ.
ಆಗಲ್ಲ. ಅಧಿಕ ಕೋನಗಳಾದಾಗ ಪರಿಪೂರಕ ಕೋನಗಳ ಆಗಬಹುದೇ? ಪರಿಪೂರಕ ಅಂದರೆ 180 ಡಿಗ್ರಿ. ಅಧಿಕ ಕೋನ ಅಂದರೆ ಮಿನಿಮಮ್ 90+ ಇರುತ್ತೆ. 91 + 91 180 ಡಿಗ್ರಿ, 182 ಆಗುತ್ತೆ. ಸೊ ಈ ಸ್ಟೇಟ್ಮೆಂಟ್ ಕೂಡ ಫುಲ್ಫಿಲ್ ಮಾಡಲ್ಲ. ಲಂಬ ಕೋನಗಳಾದಾಗ, ಲಂಬ ಕೋನ ಅಂದರೆ 90 ಡಿಗ್ರಿ, 90 + 90 180 ಡಿಗ್ರಿ ಆಗೇ ಬಿಡುತ್ತೆ. ಸೊ ಹಾಗಾಗಿ ಈ ಒಂದು ಸ್ಟೇಟ್ಮೆಂಟ್ ಫುಲ್ಫಿಲ್ ಆಗುತ್ತೆ. ಇಲ್ಲ, ಎರಡು ಲಂಬ ಕೋನಗಳಾದಾಗ ಅವು ಪರಿಪೂರಕ ಕೋನಗಳು ಆಗ್ತವೆ. ಇದ್ರ ಬಗ್ಗೆ ಹಿಂದಿನ ಚರ್ಚೆ ಮಾಡಿದ್ದೇವೆ. ಒಂದು ಕೋನದ ಅಳತೆ 45 ಡಿಗ್ರಿಗಿಂತ ಹೆಚ್ಚಾಗಿದೆ. ಅದರ ಪೂರಕ ಕೋನವು 45 ಡಿಗ್ರಿಗಿಂತ ಹೆಚ್ಚಾಗಿರುತ್ತದೆಯೇ ಅಥವಾ 45 ಡಿಗ್ರಿಗೆ ಸಮವಾಗಿರುತ್ತದೆಯೇ ಅಥವಾ 45 ಡಿಗ್ರಿಗಿಂತ ಕಡಿಮೆ ಆಗಿರುತ್ತದೆಯೇ? ಏನಾಗಿದ್ದಾನೆ? ಪೂರಕ ಕೋನ. ಪೂರಕ ಕೋನ ಅಂದರೆ 90 ಡಿಗ್ರಿ. ಒಂದು ಕೋನ 45 ಡಿಗ್ರಿ ಇತ್ತು ಅಂದರೆ 90 ಮೈನಸ್ 45 is equal to 45. ಅಲ್ಲಿಗೆ ಅದರ ಅಥವಾ 45 ಡಿಗ್ರಿಗೆ ಸಮವಾಗಿರುತ್ತದೆ. ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ಎರಡು ಕೋನಗಳು ಪೂರಕ ಕೋನಗಳಾಗಿದ್ದರೆ ಆ ಕೋನಗಳ ಅಳತೆಯ ಮೊತ್ತ 90 ಡಿಗ್ರಿ. ಎರಡು ಕೋನಗಳು ಪರಿಪೂರಕ ಕೋನಗಳಾಗಿದ್ದರೆ ಆ ಕೋನಗಳ ಅಳತೆಯ ಮೊತ್ತ 180 ಡಿಗ್ರಿ. ಎರಡು ಪಾರ್ಶ್ವ ಕೋನಗಳು ಪರಿಪೂರಕ ಕೋನಗಳಾಗಿದ್ದಾಗ ಅದು ಸರಳ ಯುಗ್ಮ ಅಂತೇಳಿ ಕರಿತೀವಿ. ಆ್ಯಕ್ಚುಲಿ ಈ ಸರಿ ಆ ಟಾಪಿಕ್ ತೆಗೆದಿದ್ದಾರೆ, ಹಳೇ ಇದರಲ್ಲಿ ಇತ್ತು ಸರಳ ಯುಗ್ಮಗಳು ಅಂತೇಳಿ ಕರಿತೀವಿ. ಸರಳ ಯುಗ್ಮ ಅಂದರೆ ಪಾರ್ಶ್ವಕೋನಗಳು, ಎರಡು ಪಾರ್ಶ್ವಕೋನಗಳು ಪರಿಪೂರಕ, ಎರಡು ಕೋನಗಳು ಅವು ಪಾರ್ಶ್ವಕೋನಗಳಾಗಿರಬೇಕು ಮತ್ತು ಅವೆರಡು ಕೋನಗಳ ಮೊತ್ತ 180 ಡಿಗ್ರಿಗೆ ಸಮ ಆಗಿರಬೇಕು, ಅಂದರೆ ಪರಿಪೂರಕ ಆಗಿರಬೇಕು. ಅಂಥವುಗಳನ್ನ ಸರಳ ಯುಗ್ಮ ಅಂತೇಳಿ ಕರಿತೀವಿ. ಚಿತ್ರವನ್ನು ಗಮನಿಸಿ ಮುಂದೆ ನೀಡಿರುವ ಕೋನಗಳನ್ನು ಹೆಸರಿಸಿ ಅಂತೇಳಿ ಕೊಟ್ಟಿದ್ದಾನೆ. ಅಧಿಕ ಕೋನವಾಗಿರುವ ಶೃಂಗಾಭಿಮುಖ ಕೋನಗಳು. ಅಧಿಕ ಕೋನ ಅಂದರೆ 90 ಡಿಗ್ರಿಗಿಂತ ಜಾಸ್ತಿ ಇರಬೇಕು ಮತ್ತು ಅವು ಶೃಂಗಾಭಿಮುಖ ಕೋನಗಳಾಗಿರಬೇಕು. ನೋಡಿ, AOD ಇಲ್ಲಿಂದ AOD, AOD ಕೋನ AOD ಮತ್ತು ಕೋನ BOC, BOC, BOC ಇವು ಅಧಿಕ ಕೋನ ಆಗಿದ್ದಾವೆ ಮತ್ತು ಶೃಂಗಾಭಿಮುಖ ಕೋನ ಆಗಿದ್ದಾವೆ. AOD ಇಲ್ಲಿಂದ ಇಲ್ಲಿಗೆ D, BOC, BOC. Next, ಪಾರ್ಶ್ವಕೋನಗಳಾಗಿರುವ ಪೂರಕ ಕೋನಗಳು. ಪೂರಕ ಕೋನಗಳಂದರೆ 90 ಡಿಗ್ರಿ ಆಗಿರಬೇಕು ಮತ್ತು ಅವುಗಳು ಪಾರ್ಶ್ವಕೋನಗಳು ಆಗಿರಬೇಕು. AOB ಮತ್ತು AOE. ನೋಡಿ, AOE, AO
AOE ಮತ್ತು BOA ಅಥವಾ AOB. ನೋಡಿ, ಇದು AOB. ನೋಡಿ, ಇವೆರಡೂ ಕೂಡ ಪಾರ್ಶ್ವಕೋನಗಳು ಮತ್ತು ಅವು ಪೂರಕ ಕೋನ. ಯಾಕೆಂದರೆ ನೋಡಿ, ಇದು ಲಂಬ ರೇಖೆ ಆಗಿರೋದ್ರಿಂದ ಇದು 90 ಡಿಗ್ರಿ ಆಗಿರುತ್ತೆ. ಹಾಗಾಗಿ AOE ಮತ್ತು AOB ಇವು ಎರಡೂ ಕೂಡ ಪಾರ್ಶ್ವಕೋನಗಳು ಮತ್ತು ಅವು ಪೂರಕ ಕೋನಗಳಾಗಿದೆ. ಯಾಕೆಂದರೆ ಅವೆರಡು ಕೋನಗಳ ಮೊತ್ತ 90 ಡಿಗ್ರಿಗೆ ಸಮ ಆಗಿರುತ್ತದೆ. ಇನ್ನು ಮೂರನೇದು ಸಮವಿರುವ ಪರಿಪೂರಕ ಕೋನಗಳು EOB, EOB, OB ಮತ್ತು EOD, EOB, EOB ಮತ್ತು EOD ಇವೆರಡೂ ಕೂಡ ಸಮವಿರುವ ಪರಿಪೂರಕ ಕೋನಗಳು. ಎರಡೂ ಕೂಡ 90 90 ಡಿಗ್ರಿ ಬರುತ್ತೆ. ಅವೆರಡು ಸೇರಿಸಿದರೆ ಪರಿಪೂರಕ ಕೋನಗಳು ಆಗ್ತವೆ. ಪರಿಪೂರಕ ಕೋನ ಅಂದರೆ 180 ಡಿಗ್ರಿ, ಎರಡನ್ನು ಸೇರಿಸಿ 180 ಡಿಗ್ರಿ ಆಗಬೇಕು, ಆಗುತ್ತೆ. ಎರಡು ಸಮ ಇರಬೇಕು, ಆಗುತ್ತೆ. 90 90. ಸೊ AOB ಅಲ್ಲ, EOB ಮತ್ತು EOD. Next ಅಸಮವಿರುವ ಪರಿಪೂರಕ ಕೋನಗಳು. ಅಸಮವಿರುವ ಪರಿಪೂರಕ ಕೋನಗಳು EOA, EOA ನೋಡಿ, EOA ಮತ್ತು EOA ಮತ್ತು EOC, EOC. ಈ ರೀತಿ ನೋಡಿ ಇಟ್ಕೊಂಡು ನೋಡಿ, 2 ಮತ್ತು 2 180 ಡಿಗ್ರಿ ಬರ್ತವೆ. ಬಟ್ಟು ಈ ಕೋನ ಕಡಿಮೆ ಇದೆ, ಈ ಕೋನ ಜಾಸ್ತಿ ಇದೆ. EOA ಕಡಿಮೆ ಇದೆ, EOC ಜಾಸ್ತಿ ಇದೆ. ಅಸಮವಿರುವ ಪರಿಪೂರಕ ಕೋನಗಳು. ಸರಳ ಯುಗ್ಮಗಳಲ್ಲದ ಪಾರ್ಶ್ವ ಕೋನಗಳು. ಸರಳ ಯುಗ್ಮಗಳಲ್ಲದ ಪಾರ್ಶ್ವಕೋನಗಳು. ಸರಳ ಯುಗ್ಮ ಅಂತಂದರೆ ಅವು ಪಾರ್ಶ್ವಕೋನಗಳಾಗಿರಬೇಕು, ಜೊತೆಗೆ ಆ ಎರಡು ಕೋನಗಳ ಮೊತ್ತ 180 ಡಿಗ್ರಿ ಅಂದರೆ ಪರಿಪೂರಕ ಕೋನಗಳ ಆಗಿರಬೇಕು. ಅಂಥವುಗಳನ್ನ ಸರಳ ಯುಗ್ಮ ಅಂತೇಳಿ ಕರಿತೀವಿ. ಅವನೇನು ಕೇಳ್ತಾನೆ, ಸರಳ ಯುಗ್ಮ ಆಗಿರಬಾರ್ದು ಅಂದರೆ ಅವು ಎರಡು ಸೇರಿಸಿದರೆ 180 ಡಿಗ್ರಿ ಆಗಿರಬಾರ್ದು, ಬಟ್ ಪಾರ್ಶ್ವಕೋನಗಳು ಆಗಿರಬೇಕು. AOE, AOE, AOE ಮತ್ತು AOB, AOB. ಇವೆರಡೂ ಕೂಡ ಪಾರ್ಶ್ವಕೋನಗಳಾಗಿದ್ದಾವೆ, ಬಟ್ ಸರಳ ಯುಗ್ಮಗಳು ಅಲ್ಲ.
ಸ್ನೇಹಿತರೆ, ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ 5.1 ಅಭ್ಯಾಸಕ್ಕೆ ಸಂಬಂಧಪಟ್ಟಂಥ ಒಂದು ವಿವರಣಾತ್ಮಕ ವಿಡಿಯೋ ವಿಶ್ಲೇಷಣೆ ಆಗಿದೆ. ಸೊ ಇನ್ನು 5.2 ಅಭ್ಯಾಸ ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕಂಪ್ಲೀಟ್ ಡೀಟೇಲ್ಸನ್ನು ನಾನು ತಿಳಿಸ್ತೇನೆ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇದರ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ಮತ್ತು ನಿಮ್ಮ ವಿದ್ಯಾರ್ಥಿಗಳ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.